ಹಾಯ್, ಹಲೋ, ನಮಸ್ತೆ. ನಾವಿವತ್ತು ಟೆಂಪಲ್ಗೆ ಹೊರಟಿದ್ದೇವೆ. ನಮ್ಮದು ಪ್ಯಾಕಿಂಗ್ ಎಲ್ಲ ಆಯಿತು. ಇನ್ನು ನಾವು ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿಂದ ಗಾಡಿ ಎಲ್ಲ ಮಾಡ್ಕೊಂಡಿದ್ದೇವೆ. ಸೊ ಗಾಡಿಯಲ್ಲಿ ಹೊರಡೋದು ನಾವು. ಸೊ ಇನ್ನು ನಾವು ಇಲ್ಲಿಂದ ಹೊರಡೋದು. ಓಕೆ, ಮತ್ತೆ ನಾವು ಸಿಗೋಣ. ಮನೆಯಿಂದ ಹೊರಗಡೆ ಬಂದ್ವಿ, ಇನ್ನು ಗಾಡಿಯಲ್ಲಿ ನಾವು ಹೊರಡೋದು ಇಲ್ಲಿಂದ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ ನಮ್ಮದು. ಬಿಸಿಲಿದೆ ಇವತ್ತು, ಮಳೆ ಏನಿಲ್ಲ. ಇನ್ನು ನೋಡಬೇಕು ಮುಂದೆ ಹೋದ ತಕ್ಷಣ ಮಳೆ ಬರ್ತದಾ ಇಲ್ವಾ ಅಂಥೇಳಿ. ನಮ್ಮದು ಎರಡು ದಿವಸ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ನಾವು ಟೂ ವೀಲರ್ ಇಟ್ಕೊಂಡು ಹೋಗೋದು. ಯಾಕಂದರೆ ಅಲ್ಲೇ ಇಟ್ಟು ಮತ್ತು ನೈಟ್ ಹೊತ್ತಿಗೆ ನಾವು ರೀಚ್ ಆದರೆ ಮತ್ತು ರಿಟರ್ನ್ ಎಲ್ಲ ಬರಲಿಕ್ಕೆ ಈಸಿ ಆಗ್ತದೆ. ಎರಡು ಗಾಡಿ ಇದ್ದರೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ. ನಾವಿವಾಗ ಕಣ್ಣೂರು ಪಡೀಲ್ ಹತ್ರ ನಾವು ರೀಚ್ ಆದ್ವಿ. ಇನ್ನು ಸ್ವಲ್ಪ ಹೊತ್ತಿರೋದು. ಒಂದುವರೆಗೆ ಹೊರಡುವ ಪ್ಲ್ಯಾನ್ ಇದೆ ನಮ್ಮದು. ಗಾಡಿ ಎಲ್ಲ ರೆಡಿ ಇದೆ, ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಇನ್ನು ಮುಂದೆ ಹೋಗುವ ನೋಡೋಣ.
तेरे को पैसा चाहिए कि नहीं चाहिए रे?
पैसा वो नहीं डाला।
ड्राइवर पहले आने का। हाँ।
ಚಲೋ.
ಗೇಟ್
ಗೇಟ್
ಬಾಯ್ ಬಾಯ್. ಸಮಯ ಒಂದೂವರೆ. ಹ್ಮ್.
ನಾವಿವಾಗ ಹೊರಟಿರೋದು. ಗಾಡಿಯಲ್ಲಿ ಬಂದು ಸ್ವಲ್ಪ ಟಯರ್ಡ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಮಾಡ್ತೇವೆ. ಹಾಗೆಯೇ ಮುಂದೆ ಬಂದ ತಕ್ಷಣ ನಮಗೆ ಹೆಬ್ರಿ ಹತ್ರ ವರಂಗ ಟೆಂಪಲ್ ನೋಡಲಿಕ್ಕೆ ಸಿಕ್ತು. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ನೋಡೋಣ ಅಂತೇಳಿ ಬಂದ್ವಿ. ಯಾಕಂದರೆ ಇವಾಗ ಜೋಶಲ್ಲಿದ್ದೇವೆ ತುಂಬ, ಮುಂದೆ ನೋಡಬೇಕು ಏನೆಲ್ಲ ಆಗುತ್ತೆ ಅಂತೇಳಿ.
Correct, zoom zoom zoom, ಇಂಚ ಇಂಚ.
ಲಿಂಕ್ ಕಡಬಿಡು. ನಾವು ಮಧ್ಯಾಹ್ನ ಹೊತ್ತಿಗೆ ಬಂದಿರೋದ್ರಿಂದ ಟೆಂಪಲ್ ಇವಾಗ ಸ್ವಲ್ಪ ಕ್ಲೋಸ್ ಆಗಿದೆ. ಅಂದರೆ ಸಾಯಂಕಾಲ ಫೈವ್ ಓ ಕ್ಲಾಕ್ ಇರಬೇಕು ಮೇ ಬಿ. ನಾವು ಅದಕ್ಕೆ ಹೊರಗಡೆನೇ ನೋಡಿ ಹೋಗೋದಂತೇಳಿ ಬಂದ್ವಿ ಇಲ್ಲಿ. ನಮ್ಮದು ಕನ್ನಡ ಮೂವಿ ಗಣೇಶ್, ಒಂದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರದು ಮೂವಿ ಮುಗುಳ್ನಗೆ ಇಲ್ಲೇ ಶೂಟ್ ಆಗಿರೋದು. ಅಂದರೆ ವೆದರ್ ಎಲ್ಲ ತುಂಬ ಒಳ್ಳೆಯದೆ. ಮತ್ತು ಇಲ್ಲಿ ದೋಣಿಯಲ್ಲಿ ಟೆಂಪಲ್ಗೆ ಹೋಗೋದೆಲ್ಲ ಸೀನ್ ತುಂಬಾ ಇದೆ, ಅದೆಲ್ಲ ಇಲ್ಲೇ ಶೂಟ್ ಆಗಿರೋದು. ನೋಡಲಿಕ್ಕೂ ತುಂಬ ಚೆಂದ ಇದೆ. ಮತ್ತು ಇಲ್ಲಿ ಮೀನುಗಳೆಲ್ಲ ತುಂಬ ಇದೆ ಕೆಳಗಡೆ. ಗೇಟ್ ಹಾಕಿದ್ದಾರೆ, ಹೋಗ್ಲಿಕ್ಕೆ ಆಗಲ್ಲ, ಇಲ್ಲದೆ ಮೊದಲೆಲ್ಲ ಹೋಗ್ತಿದ್ವಿ ನಾವು. ಫೈನಲಿ ನಾವು ತೀರ್ಥಹಳ್ಳಿಗೆ ರೀಚ್ ಆದ್ವಿ. ತೀರ್ಥಹಳ್ಳಿಯಲ್ಲಿ ತುಂಬ ಸಮಯ ಇದ್ದೆ ನಾನು ಇಲ್ಲಿ ಈ ಕಡೆ. ಹಾಗಾಗಿ ಸ್ವಲ್ಪ ಇಲ್ಲಿದ್ದೆಲ್ಲ ಕ್ಯಾಪ್ಚರ್ ಎಲ್ಲ ತಗೊಂಡೆ. ತುಂಬಾ ಒಳ್ಳೆಯ ಪ್ಲೇಸ್ ಇದು. ಇನ್ನು ನೋಡಬೇಕು, ತುಂಬಾ ಹೋಗ್ಲಿಕ್ಕೆ ಇದೆ. ಇಲ್ಲಿ ಹೊತ್ತಿಗೆ ಬರೋ ತಕ್ಷಣ ನಮಗೆ ಸಾಕಾಗೋಯಿತು. ಇನ್ನು ಮುಂದೆ ಹೋಗೋಕ್ಕೆ ತುಂಬಾ ಇದೆ.
ನಮಗೆ ಮಂಗಳೂರಿಂದ ಐನೂರ ಅರವತ್ತು ಕಿಲೋಮೀಟ್ರ್ ತೋರಿಸ್ತದೆ. ಹತ್ತು ಗಂಟೆ ಹನ್ನೊಂದು ಗಂಟೆ ಏನು ಬೇಕು ಹೋಗಲಿಕ್ಕೆ. ಬಟ್ ಲೇಟ್ ಆಗ್ತದೆ, ಯಾಕಂದರೆ ನಾವು ಮಧ್ಯದಲ್ಲಿ ಸ್ವಲ್ಪ ಕಾಫಿ ಅಥವಾ ಏನಾದರೂ ಊಟ ಎಲ್ಲ ಮಾಡ್ಕೊಂಡು ಹೋಗುವಾಗ ಲೇಟ್ ಆಗ್ತದೆ. ಫೈನಲಿ ನಾವು ಶಿವಮೊಗ್ಗ ರೀಚ್ ಆದ್ವಿ. ಇನ್ನೂ ತುಂಬ ಹೋಗ್ಲಿಕ್ಕಿದೆ. ಇಲ್ಲೊಂದು ತುಂಬ ಚೆನ್ನಾಗಿ ಒಂದು ದ್ವಾರ ಎಲ್ಲ ಮಾಡಿಟ್ಟಿದ್ದಾರೆ, ಸ್ಟ್ಯಾಚು ಎಲ್ಲ ತುಂಬ ಒಳ್ಳೆಯದೆ. ಫೈನಲಿ ನಾವು ಇಲ್ಲಿ ಬ್ರಿಡ್ಜಿಗೆ ಬಂದ್ವಿ. ರೌಂಡ್ ಇದೆ ತುಂಬ, ಇದು ಡಿಫ್ರೆಂಟ್ ಆಗಿದೆ ಬ್ರಿಡ್ಜ್ ಶಿವಮೊಗ್ಗ, ಸ್ವಲ್ಪ ರೌಂಡ್ ಶೇಪ್ ಇದೆ ಇದು. ಮುಂದೆ ಏನಾದರೂ ಫುಡ್ ಮಾಡ್ಕೊಳ್ಬೇಕು, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿರೋದು, ಇವಾಗ ಹಸಿವಾಗ್ತುಂಟು ಎಲ್ಲರಿಗೂ. ಮತ್ತು ಎಲ್ಲಾದರೂ ವಾಶ್ರೂಮಿಗೆಲ್ಲ ಹೋಗ್ಲಿಕ್ಕಿದ್ರೆ ಎಲ್ಲ ನಿಲ್ಲಿಸಬೇಕು ಸೈಡಲ್ಲಿ ಎಲ್ಲಾದರೂ. ಮತ್ತು ಮುಂದೆ ನಾನು ಟೆಂಪಲ್ ನಿಯರ್ ಬೈ ಆಗುವಾಗ ವೀಡಿಯೋ ಎಲ್ಲ ಮಾಡ್ತೇನೆ. ಕೊನೆಗೂ ಟೆಂಪಲ್ ಹತ್ರ ಬಂದ್ವಿ. ಇವಾಗ ಎರಡು ಗಂಟೆ ಆಗಿದೆ. ನಾವು ಮಧ್ಯಾಹ್ನ ಒಂದೂವರೆಗೆ ಹೊರಟಿದ್ವಿ ಮಂಗಳೂರಿಂದ. ಇವಾಗ ಬೆಳಿಗ್ಗೆ ಜಾವ ಎರಡು ಗಂಟೆ ಆಗಿದೆ. ಟೆಂಪಲ್ ದೂರದಿಂದ ಕಾಣ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಇಲ್ಲಿಗೆ ಟೆಂಪಲ್ಗೆ ಬಂದಿರೋದು ಇವತ್ತು, ಅದಕ್ಕೆ ತುಂಬಾ ಖುಷಿ ಆಗ್ತಾ ಉಂಟು. ನಿಮಗೆ ದ್ವಾರ ಕಾಣ್ತಾ ಉಂಟು ಮುಂದ್ಗಡೆ, ನೋಡೋಣ. ನಾನು ಲೈವ್ ಆಗಿ ಬಂದಿಲ್ಲ ಇಷ್ಟವರೆಗೆ, ಇವತ್ತೇ ನಾವು ಫಸ್ಟ್ ಟೈಮ್ ಈ ಕಡೆ ಬಂದಿರೋದು. ಮುಂದೆ ನಾವು ಒಳಗಡೆ ಹೋಗ್ತಿದ್ದೀವಿ. ಮಧ್ಯೆ ಎಲ್ಲ ಗಾಡಿ ಎಲ್ಲ ನಿಲ್ಲಿಸ್ತಾರೆ ಅಂತ ಯಾಕಂತ ನೋಡಿದರೆ ಅವ್ರ ರೂಮೆಲ್ಲ ಬಾಡಿಗೆಗೆ, ಅಂದರೆ ರೂಮೆಲ್ಲ ಸ್ಟೇ ಆಗಲಿಕ್ಕೆಲ್ಲ ಬೇಕಿದ್ರೆ ನಿಲ್ಲಿಸ್ತಾರೆ. ನಾವಂದರೆ ಆಲ್ರೆಡಿ ನಮ್ಮ ಫ್ರೆಂಡ್ ಎಲ್ಲ ಜಾಸ್ತಿಯಾಗಿ ಬರ್ತಾ ಇರ್ತಾನೆ, ಅದಕ್ಕೋಸ್ಕರ ನಾವು ಅವನು ಆಲ್ರೆಡಿ ಕಾಲ್ ಮಾಡಿ ರೂಮೆಲ್ಲ ಬುಕ್ಕಿಂಗ್ ಎಲ್ಲ ಮಾಡಿಟ್ಟಿದ್ದಾನೆ. ಮತ್ತು ಒಳಗಡೆ ಹೋಗ್ಲಿಕ್ಕೆ ಇದೆಯಾ ಇಲ್ವಾ ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ. ಮತ್ತು ಅವ ಹೇಳ್ದ ಹೋಗ್ಬೋದು, ದ್ವಾರ ತನಕ ಗಾಡಿ ಎಲ್ಲ ಹೋಗ್ಲಿಕ್ಕೆ ಬಿಡ್ತಾರೆ ಹಾಗೆ ಅಂತ ಹೇಳಿದ. ಸೊ ಅದಕ್ಕೋಸ್ಕರ ನಾವು ಸೀದಾ ದ್ವಾರದ ಒಳಗಡೆ ಬಂದು ಟೆಂಪಲ್ ಮುಂದೆ ಸ್ವಲ್ಪ ಒಂದು ಮೂರು ನಿಮಿಷ ನಿಂತು ಎಲ್ಲ ನೋಡಿದ್ವಿ. ತುಂಬಾ ಮಂದಿ ಎಲ್ಲ ಇತ್ತು ಒಳಗಡೆ. ನೋಡಿ, ಮೈನ್ ಎಂಟ್ರೆನ್ಸ್ ನಮಗೆ ಕಾಣ್ತಾ ಉಂಟು. ನಾವು ಸೀದಾ ಒಳಗಡೆ ಹೋದ್ವಿ, ಅಂದರೆ ಯಾರು ನಿಲ್ಲಿಸಿದ್ರು ಕೂಡ ನಿಲ್ಲಿಸಲಿಲ್ಲ, ಯಾಕಂದರೆ ಆಲ್ರೆಡಿ ನಮ್ಮದು ರೂಮ್ ಎಲ್ಲ ಆಗಿದೆ. ಮತ್ತು ನನ್ನ ಫ್ರೆಂಡ್ ಆಲ್ಮೋಸ್ಟ್ ಬರ್ತಿದ್ದಾರೆ, ಅದಕ್ಕೋಸ್ಕರ ಕಾಣ್ತಾ ಉಂಟು ಅಲ್ಲಿ ದೂರದಿಂದ. ನೋಡೋಣ, ಡೇ ಟೈಮಲ್ಲೆಲ್ಲ ಇಲ್ಲಿ ಗಾಡಿ ಬಿಡಲ್ಲ ಅನಿಸುತ್ತೆ. ಇವಾಗ ಅಂದರೆ ರಾತ್ರಿ ಅಲ್ಲ, ಯಾರಿಲ್ಲ. ಸೊ ಹಾಗಾಗಿ ನಾವು ಸೀದಾ ಒಳಗಡೆ ಬಂದ್ವಿ. ನೋಡಿ, ಮುಂದ್ಗಡೆ ಎಲ್ಲ ಓಡ್ಕೊಂಡೆಲ್ಲ ಬರ್ತಿದ್ದಾರೆ, ಗಾಡಿ ಬಂದು ನಿಲ್ಲಿಸ್ತಾರೆ ರೂಮಿಗೋಸ್ಕರ. ಇದು ಅಡ್ಡನೇ ಬರೋದು, ಸ್ವಲ್ಪ ನೋಡ್ಕೊಂಡೆಲ್ಲ ಹೋಗ್ಬೇಕಷ್ಟೇ.
ಮಂತ್ರಾಲಯ.
ಕಾಣ್ತಾ ಉಂಟು ಟೆಂಪಲ್ ನೋಡಿ. ನೋಡಿ, ಇದೇ ಟೆಂಪಲ್, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯಿತು. ಒಳಗಡೆ ತುಂಬ ಎಲ್ಲ ಮಲ್ಕೊಂಡಿದ್ದಾರೆ ಎಲ್ಲ ಟೆಂಪಲ್. ನಾನಂತೂ ಫಸ್ಟ್ ಟೈಮ್ ನೋಡ್ಕೊಳ್ಳೋದಿತ್ತು ಲೈವ್ ಆಗಿ. ಎಲ್ಲ ತುಂಬ ವೀಡಿಯೋಸ್ ಎಲ್ಲ ಮಾಡ್ತಿದ್ದಾರೆ, ಕೆಲವು ಮಲಗಿದ್ದಾರೆ, ಕೆಲವು ಎದ್ದಿದ್ದಾರೆ. ನಾವೀಗ ಸ್ವಲ್ಪ ರೆಸ್ಟ್ ಎಲ್ಲ ಮಾಡುವ ಹಾಗೆ ಸ್ವಲ್ಪ ಇಲ್ಲಿ ವಿಡಿಯೋ ಎಲ್ಲ ಮಾಡಿಕೊಂಡು ನೋಡ್ಕೊಂಡೆಲ್ಲ ಆಮೇಲೆ ಇಲ್ಲೇ ಇಲ್ಲೇ ಹತ್ತಿರ ಅಂದರೆ ಬಂದ ದ್ವಾರ ಎಂಟ್ರೆನ್ಸ್ ಇತ್ತು, ಅಲ್ಲೇ ನಮ್ಮದು ರೂಮ್. ಸೊ ರಿಟರ್ನ್ ಹೋಗಿ ನಾವು ಅಲ್ಲಿ ಗಾಡಿ ನಿಲ್ಲಿಸಿ ಮತ್ತೆ ಸೀದಾ ರೂಮಿಗೆ ಹೋಗೋದು.
ಫೈನಲಿ ನಾವು ರೂಮಿಗೆ ಬಂದ್ವಿ. ರೂಮೆಲ್ಲ ಆಲ್ರೆಡಿ ನಾವು ಕಾಲ್ ಮಾಡಿದ್ರಿಂದ ಬುಕ್ಕಿಂಗ್ ಎಲ್ಲ ಆಗಿತ್ತು, ಪೇಮೆಂಟ್ ಒಂದು ಮಾತ್ರ ಬಾಕಿ ಇತ್ತು. ಅಡ್ವಾನ್ಸ್ ಎಲ್ಲ ಹಾಕಿದ್ವಿ ಪೇಮೆಂಟ್. ಮತ್ತು ರೂಮು ಅಲ್ಲಿ ನೋಡೋಣ ಅಂತ ಹೇಳಿ ನಾವು ಬಂದ್ವಿ ಇಲ್ಲಿ ಒಳಗಡೆ. ರೂಮು ತುಂಬಾ ಚೆನ್ನಾಗಿತ್ತು. ನಮ್ಮ ಫ್ರೆಂಡ್ಸ್ ಇದು ಎಲ್ಲ ಈ ಕಡೆ ಉಳ್ಕೊಡ್ತಾರೆ ಅವರು, ಯಾಕಂದರೆ ಅವರು ಮೂರು ಮಂದಿ ಇದ್ದಾರೆ, ಅದಕ್ಕೋಸ್ಕರ ಅವ್ರಿಗೊಂದು ರೂಮು ಮಾಡಿದ್ವಿ. ಮತ್ತೊಂದು ನಮಗೊಂದು ಮಾಡಿದ್ವಿ, ನಮಗಿಬ್ಬರಿಗೆ, ನಾನು ಮತ್ತು ನನ್ನ ಹೆಂಡತಿಗೋಸ್ಕರ. ನಾವಿಲ್ಲಿ ಬಂದು ಲಗೇಜ್ ಎಲ್ಲ ಇಟ್ವಿ, ಟಿ ವಿ ಎಲ್ಲ ಇದೆ, ಚೆನ್ನಾಗಿದೆ. ನಾವು ಒಂದೇ ರಾತ್ರಿ ನಾವು ಉಳ್ಕೊಳ್ಳೋದು ಇಲ್ಲಿ, ಯಾಕಂದರೆ ನೆಕ್ಸ್ಟ್ ಮಾರ್ನಿಂಗ್ ನಾವು ಬೇರೆ ಕಡೆ ಎಲ್ಲ ಹೋಗ್ತೀವಿ. ರೂಮಿಗೆ ಎಂಟ್ರಿ ಆದ್ವಿ ನಾವು ಇವಾಗ. ಆಲ್ಮೋಸ್ಟು ನಿದ್ದೆ ಎಲ್ಲ ಬರ್ತುಂಟು, ಯಾಕಂದರೆ ಟ್ರಾವೆಲ್ ಮಾಡಿ ಸಾಕಾಗೋಗಿತ್ತು. ನಿದ್ದೆ ಮಾಡುವಾಗೂ ಇಲ್ಲ, ಯಾಕಂದರೆ ಲಾಂಗ್ ಜರ್ನಿ ಅಲ್ಲ, ನಂಗೆ ಸ್ವಲ್ಪ ಭಯನೂ ಇತ್ತು, ಯಾಕಂದರೆ ಗಾಡಿ ಬಿಡೋದೆಲ್ಲ ನೋಡ್ಕೊಳ್ಬೇಕು. ಅಂದರೆ ಅವ್ರಿಗೂ ಕೂಡ ನಿದ್ದೆ ಬರ್ತದೆ, ಯಾಕಂದರೆ ನಾವೆಲ್ಲ ಎಲ್ಲರೂ ಮಲ್ಕೊಂಡ್ರೆ ಅವರು ಕೂಡ ಬೋರ್ ಆಗ್ತದೆ. ಅದಕ್ಕೋಸ್ಕರ ನಾನು ನಿದ್ದೆ ಮಾಡಲಿಲ್ಲ. ಇವಾಗ ತು ಕಾಣ್ತಿಲ್ಲ ಇದು, ಅಂದರೆ ಬ್ರೈಟ್ನೆಸ್ ಜಾಸ್ತಿ ಇದೆ. ಟೂ ತರ್ಟಿ ಆಗಿದೆ ಟೈಮ್ ಇವಾಗ. ಇನ್ನು ಸೀದಾ ಮಲ್ಕೊಳ್ಳೋದೆ, ಯಾಕಂದರೆ ಬೆಳಿಗ್ಗೆ ಏಳಬೇಕು ನಮಗೆ ಬೇಗ. ಗುಡ್ ಮಾರ್ನಿಂಗ್. ನಾವು ಬೆಳಿಗ್ಗೆ ಎದ್ವಿ, ಬೇಗ ಬೇಗ ಎದ್ದು ರೆಡಿಯೆಲ್ಲ ಆದ್ವಿ. ಅಂದರೆ ಲೇಟ್ ಆದರೆ ತುಂಬ ದರ್ಶನ ಎಲ್ಲ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ನಮ್ಮ ಬಾಯ್ಸ್ ಕೂಡ ಎಲ್ಲ ಬೇಗ ಎದ್ದು ರೆಡಿಯೆಲ್ಲ ಆಗಿದ್ದಾರೆ. ಇವಾಗ ಇಲ್ಲಿ ಕಾಫಿ ಏನಾದರೂ ತಿಂಡಿ ಎಲ್ಲ ತಿನ್ಕೊಂಡು ಹೋಗಬೇಕು. ಎಂಟ್ರೆನ್ಸ್ ಹತ್ರ ಇದ್ವಿ ನಾವು ಟೆಂಪಲ್ ಇದು, ಇಲ್ಲೇ ಪಕ್ಕ ಕಾಣ್ತದೆ, ಅಲ್ಲಿ ದ್ವಾರ ಕಾಣ್ತಾ ಉಂಟು ನಮಗೆ. ನಡ್ಕೊಂಡು ಹೋದರೆ ಎರಡು ಹೆಜ್ಜೆ ಅಷ್ಟೇ. ಗಾಡಿಯೆಲ್ಲ ಇಲ್ಲೇ ಸೈಡಲ್ಲಿ ಹಾಕಿದ್ವಿ ನಾವು. ಹೂವೆಲ್ಲ ಮಾರ್ತಿದ್ರು, ನಮ್ಮ ಹುಡುಗಿ ಹೂ ಬೇಕಂತ ಹೇಳಿದರು, ಅಂದರೆ ಟೆಂಪಲ್ಗೆ ಹೋಗೋದಂತೇಳಿ. ಸೊ ಅದಕ್ಕೋಸ್ಕರ ನಾವು ಹೂವೆಲ್ಲ ತಗೊಂಡ್ವಿ ಇಲ್ಲಿಂದ. ಹಾಗೆ ಮುಂದೆ ಬಂದ ತಕ್ಷಣ ಮಕ್ಕಳೆಲ್ಲ ಇಲ್ಲಿ ರೆಡಿಯಾಗಿದ್ದರು, ಅಂದರೆ ಹಣೆಗೆ ತಿಲಕ ಎಲ್ಲ ಹಾಕಲಿಕ್ಕೆ. ನಾವದೇ ಹಾಕೋದಾ ಬೇಡವಾ ಅಂತ ಹೇಳಿ ಡಿಸ್ಕಷನ್ ಮಾಡ್ತಿದ್ವಿ. ಮತ್ತು ಫಸ್ಟ್ ಅಲ್ಲ ನಾನು ಬಂದಿರೋದು, ಮತ್ತೆ ಹಾಕು ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ನಾವು ಎಲ್ಲರೂ ತಿಲಕ ಎಲ್ಲ ಹಾಕಿದ್ವಿ. ಮಕ್ಕಳೆಲ್ಲ ರೆಡಿಯಾಗಿ ಕಾಯ್ತಿರ್ತಾರೆ ತಿಲಕ ಎಲ್ಲ ಹಾಕಲಿಕ್ಕೆ. ಮತ್ತು ತಿಲಕ ಎಲ್ಲ ಹಾಕ್ಕೊಂಡು ಆಮೇಲೆ ಇಲ್ಲಿಂದ ಮುಂದೆ ಟೆಂಪಲಿಗೆ ಹೊರಟಿ ನಾವು. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸ್ ಇದು. ಇನ್ನು ಒಳಗಡೆ ಹೋದ ತಕ್ಷಣ ಅದು ಒಂದು ಮೇಯ್ನ್ ಎಂಟ್ರೆನ್ಸ್, ಅಂದರೆ ದ್ವಾರ, ಫಸ್ಟ್ ದ್ವಾರ ಇದು. ಸೆಕೆಂಡ್ ದ್ವಾರ ಅದು ಟೆಂಪಲ್ ಒಳಗಡೆ ಹೋಗ್ಲಿಕ್ಕೆ. ಜನ ತುಂಬಾ ಇಲ್ಲಿ ಬರ್ತಾರೆ, ಟೂರಿಸ್ಟ್ ಎಲ್ಲ, ಅಂದರೆ ಟೆಂಪಲ್ಗೆ ವಿಸಿಟ್ ಎಲ್ಲ ಆಲ್ಮೋಸ್ಟ್ ಮಾಡ್ತಾರೆ. ನಾವು ಇವತ್ತು ಬಂದಿರೋದು ವೀಕ್ ಮಿಡಲ್, ಹಾಗಾಗಿ ಅಷ್ಟೇನು ಕಾಣ್ತಿಲ್ಲ, ವೀಕೆಂಡಿಗೆಲ್ಲ ಜಾಸ್ತಿ ಇರ್ತಾರೆ. ಫೈನಲಿ ನಾವು ಹೋಟೆಲ್ಗೆ ಬಂದ್ವಿ, ಇಲ್ಲಿ ತಿಂಡಿಯನ್ನು ತಿನ್ಕೊಂಡು ಹೋಗುವ ಅಂತೇಳಿ.
ಕನ್ನಡ ಗೊತ್ತಿಲ್ಲ ಅಂತ. ಸುಂದರ.
ಎಂಕುದ ನಾಮೆಲ್ಲಿ ತೋಜು ಎನ್ನ ಇದ್ಮಲ್ಲ.
ಸ್ವಲ್ಪ ಮದುವೆ ಅಂತ ನಾನು.
ಐದು ಪಲಾವು, ಮಸಾಲೆ ದೋಸೆ, ಪ್ಲೇನ್ ದೋಸೆ, ಪೊಂಗಲ್, ಉಪ್ಪಿಟ್ಟು, ಕೇಸರಿ ಬಾತ್, ಪೂರಿ.
ಯಾ ಬೇರೆ ಏನಿದೆ? ಪಲಾವ್ ಕೊಡಿ.
ಫುಡ್ಡು ಯಾವುದು ಆರ್ಡ್ರ್ ಮಾಡೋದು ಅಂತ ನಾವು ಆಲೋಚನೆ ಮಾಡ್ತಿದ್ವಿ, ಯಾಕಂದರೆ ಯಾವ ಥರ ಇದೆ ಅಂತ ಹೇಳಿ ನಮಗೆ ಫುಡ್ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಒಟ್ರಾಶಿ ನಾವು ಎಲ್ಲ ಆರ್ಡ್ರ್ ಮಾಡಿ ನಮಗೆ ತಿನ್ನಲಿಕ್ಕೆ ಆಗದಿದ್ದರೆ ಬೆಳಿಗ್ಗೆ ಹೊತ್ತಿಗೆ, ಅದಕ್ಕೋಸ್ಕರ ನೋಡ್ಕೊಂಡೆಲ್ಲ ಆರ್ಡ್ರ್ ಮಾಡಿದ್ವಿ. ಪಲಾವ್ ಆರ್ಡ್ರ್ ಮಾಡಿದ್ವಿ ನಾವು, ಪಲಾವ್ ಬಂತು. ಇನ್ನು ಬೇಗ ತಿಂದು ಇಲ್ಲಿಂದ ಟೆಂಪಲ್ಗೆ ಹೋಗೋದು. ಟೀ ಒಂದು ಆರ್ಡ್ರ್ ಮಾಡಲಿಕ್ಕಿದೆ. ಟೀ ಒಂದು ಆರ್ಡ್ರ್ ಮಾಡಿದ ಮೇಲೆ ಬಂದಮೇಲೆ ಬೇಗ ಕುಡ್ಕೊಂಡು ಮತ್ತೆ ಇಲ್ಲಿಂದ ಹೊರಡೋದು ನಾವು. ರೆಡ್ಡಿಗಾರು ರೆಡ್ಡಿಗಾರು ಹೊರಟ್ವಿ ನಾವು ಟೆಂಪಲಿಗೆ. ಕಾಣ್ತಾ ಉಂಟು ನೋಡಿ, ನಮ್ಮದು ಎಡಗಡೆಯಲ್ಲಿ ಕಾಣ್ತಾ ಉಂಟು ಟೆಂಪಲ್ ದ್ವಾರ. ಇದೇ ಟೆಂಪಲ್ ಮಂತ್ರಾಲಯ. ಒಳಗಡೆ ಜನ ಇದ್ದಾರೆ ಇಲ್ವೋ ಅಂತ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಹೇಳ್ತಿದ್ದ ವೀಕ್ ಮಿಡಲ್ ಬಂದಿರೋದ್ರಿಂದ ಜನ ಎಲ್ಲ ಕಡಿಮೆ ಇರ್ತಾರೆ, ನಾವು ಬೇಗ ದರ್ಶನ ಎಲ್ಲ ಮಾಡಿ ಮತ್ತೆ ಇಲ್ಲಿಂದ ಬೇರೆ ಕಡೆ ಹೋಗುವ ಅಂತೇಳಿ. ನಿನ್ನೆ ರಾತ್ರಿ ನಾವು ಇಲ್ಲಿ ಗಾಡಿಯಲ್ಲಿ ಬಂದು ನೋಡಿ ಹೋಗಿರೋದು ಈ ಪ್ಲೇಸನ್ನೆಲ್ಲ. ಇವತ್ತು ಬೆಳಗಿನ ಹೊತ್ತಿಗೆ ತುಂಬ ಚೆಂದ ಕಾಣ್ತುಂಟು. ರಾತ್ರಿ ಹೊತ್ತಿಗೆ ಲೈಟ್ ಎಲ್ಲ ಹಾಕಿದರು, ಇವಾಗ ಲೈವ್ ಆಗಿ ಕಾಣ್ತಾ ಉಂಟು. ತುಂಬಾ ಖುಷಿ ಆಯಿತು. ತುಂಬ ದೂರದಿಂದ ಬಂದಿರೋದು ನಾವು ಇಲ್ಲಿಗೆ. ನೋಡೋಣ ಮುಂದೆ ಹೋಗಿ ಒಳಗಡೆ ಯಾವ ಥರ ಎಲ್ಲ ಉಂಟು ಏನೆಲ್ಲ ಅಂತ ಹೇಳಿ. ಕೊನೆಗೂ ಟೆಂಪಲ್ಗೆ ನಾನು ರೀಚ್ ಆದ್ವಿ. ತುಂಬಾ ಖುಷಿ ಆಯಿತು. ನಾನು ಜನ ಜಾಸ್ತಿ ಇದ್ದರೆ ಕಷ್ಟ ಆಗ್ತದೆ ಅಂತ ಹೇಳಿ ಅಂದ್ಕೊಂಡಿದ್ದೆ, ಜನ ಏನು ಅಷ್ಟು ಇರಲಿಲ್ಲ. ಹಾಗಾಗಿ ಬೇಗ ಎಲ್ಲ ದರ್ಶನ ಎಲ್ಲ ಮಾಡ್ಬೋದು. ವೀಕೆಂಡ್ ಎಲ್ಲ ಬಂದರೆ ತುಂಬಾ ಜನ ಇರ್ತಾರೆ. ವೀಕ್ ಮಿಡಲಿಂದ ಅಷ್ಟು ಜನ ಇರಲಿಲ್ಲ ನಮಗೆ. ತುಂಬ ಗೋಲ್ಡು ಕಲರ್ ಎಲ್ಲ ಡಿಸೈನ್ ಎಲ್ಲ ಮಾಡಿಟ್ಟಿದ್ದಾರೆ ಎರಡು ಕಡೆ. ತುಂಬಾ ಉದ್ದ ಇದೆ, ಅಂದರೆ ಜಾಗ ತುಂಬಾ ಇದೆ. ನಾವು ಟೆಂಪಲ್ ಒಳಗಡೆ ಹೋಗಿ ಬಂದ್ವಿ ನಾವು, ಯಾಕಂದರೆ ಅದರ ಒಳಗಡೆ ವೀಡಿಯೋ ಅಲೌಡ್ ಇರಲಿಲ್ಲ, ಅದಕ್ಕೋಸ್ಕರ ನಾವು ಒಳಗಡೆ ವೀಡಿಯೋ ಮಾಡಲಿಲ್ಲ. ಅಲ್ಲಿಂದ ನಾವು ತೀರ್ಥಪ್ರಸಾದ ಇಲ್ಲಿ ಕೊಡ್ತಿದ್ರು, ಅದಕ್ಕೋಸ್ಕರ ನಾವು ಇಲ್ಲಿ ಬಂತು ಕ್ಯೂ ಅಲ್ಲಿ ನಿಂತ್ವಿ. ದೊಡ್ಡ ಕ್ಯೂ ಏನಿರಲಿಲ್ಲ, ಚಿಕ್ಕ ಕ್ಯೂ, ಅದಕ್ಕೋಸ್ಕರ ಬೇಗ ಆಯಿತು ನಮ್ಮದು. ನಾನು ಶರ್ಟ್ ತೆಗೆದು ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಅದೇ ನಾ ಹೇಳ್ದಂಗೆ ಹೊರಗಡೆನೂ ಇಲ್ಲಿ ತುಂಬಾ ಸ್ಪೇಸ್ ಇದೆ, ಅಂದರೆ ಟೆಂಪಲ್ ಸುತ್ತ ಕೂಡ ತುಂಬಾ ಜಾಗ ಇದೆ. ಏನು ಅಷ್ಟೇನು ತೊಂದರೆ ಏನಿಲ್ಲ, ಅಥವಾ ವಿಸಿಟ್ ಎಲ್ಲ ಮಾಡುವವರಿಗೆಲ್ಲ ಮಾಡ್ಬೋದು ವಿಸಿಟ್ ಎಲ್ಲ. ಇಲ್ಲಿ ಅಂದರೆ ಮನಸ್ಸೆಲ್ಲ ತುಂಬಾ ಖುಷಿ ಆಗ್ತದೆ ಇಲ್ಲಿ ಬಂದರೆ, ಏನೋ ಒಂದು ಮನಸ್ಸಿಗೆ ಸಮಾಧಾನ ಇಲ್ಲಿ.
ಎಲ್ಲೆಲ್ಲಿಂದೆಲ್ಲ ತುಂಬ ದೂರ ಕಡೆಯಿಂದೆಲ್ಲ ಬರ್ತಾರೆ. ನೋಡಿ, ಕಾಣ್ತಾ ಉಂಟು ರಾಘವೇಂದ್ರ ಸ್ವಾಮಿ ಅವ್ರಿಗೆ ಪೂಜೆ ಆಗ್ತಾ ಉಂಟು ಇಲ್ಲಿ, ಲೈವ್ ಆಗಿ ಕಾಣ್ತಿದೆ. ಹಾಗೇನೆ ನಾವು ಟೆಂಪಲ್ ಹೊರಗಡೆ ಬಂದ್ವಿ ಇಲ್ಲಿ. ಇವಾಗ ಇಲ್ಲಿ ಸ್ವಲ್ಪ ವಿಡಿಯೋ ಎಲ್ಲ ಮಾಡುವ ಅಂತ ಹೇಳಿ, ಫೋಟೋಸ್ ಎಲ್ಲ ತೆಗೊಳ್ಳುವ ಅಂತ. ಆದರೆ ತುಂಬಾ ಬಿಸಿಲು, ಆದರೂ ಸುತ್ತಮುತ್ತ ಜನ ಎಲ್ಲ ಇಲ್ಲಿ ಫೋಟೋ ಎಲ್ಲ ತೆಗಿತಿದ್ದಾರೆ. ಆಮೇಲೆ ಬೇಕಾದರೆ ಇಲ್ಲಿ ಫೋಟೋಗ್ರಾಫರ್ ಇದ್ದಾರೆ, ಅವರು ಕೂಡ ಫೋಟೋ ತೆಗೆದು ಕೊಡ್ತಾರೆ. ನಾವು ಕೂಡ ಇಲ್ಲಿ ಫೋಟೋ ಎಲ್ಲ ತೆಗೆದ್ವಿ, ಯಾಕಂದರೆ ಮೆಮೊರೀಸ್ ಇರ್ತದೆ, ಯಾವಾಗಲೂ ಬೇಕಾದ್ರೂ ನೋಡ್ಕೊಳ್ಬೋದು. ಅದಕ್ಕೋಸ್ಕರ ಫೋಟೋ ಎಲ್ಲ ಕ್ಲಿಕ್ ಮಾಡಿದ್ವಿ. ಆಮೇಲೆ ನಾವು ಮುಂದೆ ಇಲ್ಲಿ ಪ್ರಸಾದ ಅಂದರೆ ಪರಿಮಳ ಪ್ರಸಾದಂ ಅದನ್ನು ತೆಗೊಳ್ಳಿಕ್ಕೆ ಬಂದ್ವಿ ನಾವು. ಅಂದರೆ ಇಲ್ಲಿ ಸ್ವಲ್ಪ ಲೈನ್ ಇತ್ತು, ಲೈನಲ್ಲಿ ಸ್ವಲ್ಪ ನಾವು ವೆಯ್ಟ್ ಮಾಡಿದ್ವಿ. ಒಂದು ಪ್ರಸಾದದಲ್ಲಿ ನಾಲ್ಕು ಪೀಸ್ ಬರ್ತದೆ, ತರ್ಟಿ ರುಪೀಸ್ ಅದು. ಅದಕ್ಕೋಸ್ಕರ ನಾವು ಲೈನಲ್ಲಿ ನಿಂತ್ವಿ. ರಾಘವೇಂದ್ರ ಸ್ವಾಮಿ ಅವ್ರದ್ದು ಫೋಟೋ ಪರ್ಚೇಸ್ ಮಾಡಿದ್ವಿ ಮನೆಗೆ ತಗೊಂಡೋಗ್ಲಿಕ್ಕೆ ನಮಗೆ.
ಭಯಂಕರ ಬಿಸಿಲುಂಟು.
ಬಿಸಿಲು ಭಯಂಕರ ಇದೆ ಇಲ್ಲಿ. ಆಯ್ತು, ನಮ್ಮದು ದರ್ಶನ ಎಲ್ಲ ಆಯ್ತು, ಫೋಟೋ ಎಲ್ಲ ತಗೊಂಡ್ವಿ, ಆಮೇಲೆ ಪರಿಮಳ ಪ್ರಸಾದ ಎಲ್ಲ ತಗೊಂಡ್ವಿ. ಇವಾಗ ಇಲ್ಲಿಂದ ಹೊರಟಿದ್ವಿ ನಾವು. ಇನ್ನು ನೋಡ್ಬೇಕು, ಇನ್ನು ಬಂದು ಇಲ್ಲೇ ಸುತ್ತಮುತ್ತ ಎಲ್ಲ ಪಂಚಮುಖಿ ಎಲ್ಲ ಉಂಟಂತೆ, ಎಲ್ಲ ತಿರುಗಾಡಿ ಆಮೇಲೆ ನಾವು ಇಲ್ಲಿಗೆ ಊಟದ ವ್ಯವಸ್ಥೆ ಎಲ್ಲ ಇದೆ, ಸೊ ಆಮೇಲೆ ಇಲ್ಲಿ ಊಟಕ್ಕೆ ಬರ್ಬೋದು. ಇವಾಗ ನಾವಲ್ಲಿ ರೂಮ್ ಎಲ್ಲ ಮಾಡಿದ್ವಿ, ಸೊ ರೂಮಿಗೋಸ್ಕರ ಅಲ್ಲಿಂದ ಹೋಗ್ಬೇಕು. ಇವಾಗ ರೂಮಿಗೆ ರೀಚ್ ಆದ್ವಿ ನಾವು. ಇವಾಗ ನಮ್ಮ ಹುಡುಗರದು ಡ್ಯಾನ್ಸ್ ಆಗ್ತಾ ಉಂಟು. ಇವಾಗ ನಾವು ಹೊರಗಡೆ ಬಂದ್ವಿ, ಅಂದರೆ ಹನ್ನೊಂದು ಗಂಟೆ ಮೇಲೆ ಊಟದ ವ್ಯವಸ್ಥೆ ಇದೆ, ಅದಕ್ಕೋಸ್ಕರ.
ರಿಟರ್ನ್ ಬರ್ತೀನಿ ನಿಲ್ಲು.
ಮಕ್ಕಳೆಲ್ಲ ಹಿಂದೆ ಬಿದ್ದು ಅದೇ ತಿಲಕ ಹಾಕ್ಲಿಕ್ಕೆಲ್ಲ ಮುಂದೆ ಹಿಂದೆ ಬಿದ್ದಿದ್ರು. ಆದರೆ ಹಣ ಕೊಟ್ಟರೆ ಹಾಳು ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಫುಡ್ಡು ತೆಗೆದುಕೊಟ್ರು. ಬಿಸಿಲಲ್ಲೇ ಇರ್ತಾರೆ ಜಾಸ್ತಿ ಹೊತ್ತು, ಅದಕ್ಕೋಸ್ಕರ ಕಲ್ಲಂಗಡಿ ಹಣ್ಣು ತೆಗೆದುಕೊಟ್ರು.
ಕಂಟೆಂಟ್ ಒಂದು ಅಣ್ಣ ಹಾಕನು, ನಮ್ಮ ಅಣ್ಣ ಹಾಕನು.
ನಾವು ರಿಟರ್ನ್ ಟೆಂಪಲ್ಗೆ ಬಂದ್ವಿ, ಯಾಕಂದರೆ ಇವಾಗ ಊಟದ ಟೈಮು, ಅಲ್ಲಿ ಪ್ರಸಾದ ಅಂದರೆ ಊಟ ಅಲ್ಲೇ ಮಾಡ್ಕೊಂಡು ಹೋಗುವ ಅಂತೇಳಿ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿ ಎಲ್ಲ ಇಲ್ಲಿ ಡಿಸೈನ್ ಎಲ್ಲ ಮಾಡಿರ್ತಾರೆ. ಅಂದರೆ ಸ್ಟಾರ್ಟಿಂಗ್ ನಾನು ತೋರಿಸ್ಲಿಲ್ಲ, ಸೀದಾ ನಾವು ದರ್ಶನ ಮಾಡಬೇಕಿತ್ತು. ಇವಾಗ ಕ್ಯೂ ಅಲ್ಲಿ ನಿಂತ್ವಿ. ಕ್ಯೂ ತುಂಬಾ ಲಾಂಗ್ ಉಂಟಿದು, ಅಂದರೆ ತಿರುಗಿ ತಿರುಗಿ ಹೋಗಲಿಕ್ಕೆ. ಅದು ಜನ ಇರಲಿಲ್ಲ ಅಷ್ಟು, ತೊಂದರೆ ಇಲ್ಲ. ನಾವು ಅದಕ್ಕೆ ಸೀದಾ ಬಂದ್ವಿ ನಾವು ಇಲ್ಲಿ ಊಟ ಮಾಡಿಕೊಂಡು ಬೇಗ ಹೋಗುವ ಅಂತೇಳಿ.
ನಾವು ಅನ್ನಪ್ರಸಾದ ಕೊಡೋ ಹಾಲಿಗೆ ನಾವು ರೀಚ್ ಆದ್ವಿ. ನೋಡಿ, ಇಲ್ಲಿ ತುಂಬ ಮಂದಿ ಕೂತಿದ್ದಾರೆ. ಆ ಕಡೆನೂ ಇದೆ, ಈ ಕಡೆನೂ ಇದೆ. ಮತ್ತು ಫ್ಯಾನ್ ನೋಡಿ ತುಂಬ ದೊಡ್ಡದು ಹಾಕಿದ್ದಾರೆ. ಇನ್ನು ಗಾಳಿ ಸ್ವಲ್ಪ ಬರ್ತಾ ಉಂಟು ಇಲ್ಲಿ ಜಾಸ್ತಿನೇ, ಇಲ್ಲಾಂದರೆ ಸೆಕೆ ಜಾಸ್ತಿ ಅಂದರೆ ಒಳಗಡೆ ಎಲ್ಲ ತುಂಬ ಎಲ್ಲ ಹೊರಗಡೆಯಿಂದೆಲ್ಲ ಜನ ಬಂದೆಲ್ಲ ಇಲ್ಲಿ ಪ್ರಸಾದ ಅನ್ನಪ್ರಸಾದ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಪ್ರಸಾದ ಈ ಥರ ಉಂಟು, ತುಂಬಾ ಚೆನ್ನಾಗಿದೆ. ನಾನಂತೂ ಜೋರು ಹಸಿವಾಗಿ ಕೂಡ ಇತ್ತು. ಆಮೇಲೆ ಅಲ್ಲೇ ಹತ್ತಿರ ಇರೋದು ನದಿ, ಅಲ್ಲೇ ಹತ್ತಿರ ನಾವು ಬಂದ್ವಿ. ಇಲ್ಲಿ ಇಲ್ಲಿ ಸ್ವಲ್ಪ ಅದು ಅಂದರೆ ಅಲ್ಲಿ ಕೆಳಗಡೆ ಇಳಿಲಿಕ್ಕೆ ನಮಗೆ ಬಿಡಲಿಲ್ಲ, ಅದಕ್ಕೋಸ್ಕರ ನಾವು ದೂರದಿಂದ ಅಲ್ಲೇ ನೋಡಿ ಮತ್ತು ಅಲ್ಲಿಂದ ರಿಟರ್ನ್ ನಾವು ಹೊರಟ್ವಿ. ಹಾಗೆಯೇ ನಾನು ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮನೆ ಆ ಕಡೆ ನಾವು ಹೋಗ್ತಿದ್ದೀವಿ, ಮತ್ತು ಪಂಚಮುಖಿ ಆ ಕಡೆಯೂ ಕೂಡ. ಸೊ ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ತಪ್ಪದೇ ಮುಂದಿನ ವಿಡಿಯೋ ಕೂಡ ನೋಡಿ ನಂದು. Thank you for watching. ಹೀಗೇ ಸಪೋರ್ಟ್ ಮಾಡ್ತೀರಿ. ಎಲ್ರಿಗೂ ಧನ್ಯವಾದಗಳು.